ಪಟೀಶ್ವರ ಹರ ಮಹಾದೇವ.
ನಾವು ನಿನ್ನೆ ಪುರಾಣವನ್ನು ಅವಲೋಕನ ಮಾಡುವಾಗ ಹೇಮರೆಡ್ಡಿ ಮಲ್ಲಮ್ಮನ ಮ್ಯಾಲ ಕೆಟ್ಟ ಗಂಡ ಹಾಕಿದ್ದ ಒಬ್ಬ ದುಷ್ಟರು ಎಲ್ಲ ಕಡೆ ಇರ್ತಾರೆ, ಈಗೂ ಅದಾರ, ಹಿಂದೂ ಅದಾರ, ಇನ್ನು ಮುಂದೂ ಇರ್ತಾರ. ದುಷ್ಟ ಜನ ಇದ್ದೇ ಇರ್ತಾರ. ಅಂತ ಪರಮ ಸಾತ್ವಿ ಮೇಲೆ ಕಣ್ಣು ಹಾಕಬೇಕು ಅಂತಂದ್ರೆ ಎಷ್ಟು ಕೆಟ್ಟ ಮನುಷ್ಯ ಇರಬೇಕು ಅವನು, ಎಂಥ ಭಾವನೆ ಇರಬೇಕು ಅವನು. ಏನಾಯ್ತು ಕೊನೆಗೆ? ಲಕ್ವ ಹೊಡೆದು ಬಿದ್ದ. ಪರಮ ಸಾಧ್ವಿ ಮಲ್ಲಮ್ಮ ಹೋಗಿ ಮೈ ಮ್ಯಾಲ ಕೈ ಇಟ್ರ ಲಕ್ವ ಕಡಿಮೆ ಆಗ್ತದ ಅಂತಂದ್ರೆ ಎಂಥ ಶಕ್ತಿ ಇರಬೇಕು ಮಲ್ಲಮ್ಮನ ಹತ್ರ. ಕಣ್ಣು ಹೋಗಿತ್ತು ಒಬ್ನು. ಹೇಳಿ ನಿನ್ನ ನಿನ್ನೆ ನಿನ್ನ ಯಾರು ಹೇಳಿದೋ ನೀವು ಯಾರು ಕೇಳಿರೋ ಗೊತ್ತೇ ಇಲ್ಲ ನನಗೆ. ಕಣ್ಣು ಹೋಗಿದ್ದು. ಮಲ್ಲಯ್ಯ ಕನಸಿನೊಳಗೆ ಬಂದು ಹೇಳ್ದ, ಮಲ್ಲಮ್ಮನ ಹತ್ರ ಹೋಗು ನಿನ್ನ ಕಣ್ಣು ಬರ್ತಾವ ಅಂತ. ಹೋಗಿ ಮಲ್ಲಮ್ಮ ಹೆಂಡಿಗೈಲೆ ಕೈ ತೊಳ್ಕೊಂಡಿಲ್ಲ, ಕುಳ್ಳು ಹಚ್ಚುವಂತ ಹೆಂಡಿಗೈಲೆ ಕಣ್ಣ ಮೇಲೆ ಕೈ ಆಡಿಸಿದ್ರೆ ಹೋದಂತ ಕಣ್ಣ ಮರಳಿ ಬರ್ತಾವ ಅಂತಂದ್ರೆ ಎಂಥ ಶಕ್ತಿ ಮಲ್ಲಮ್ಮಂದು, ಎಂಥ ಪರಮ ಸಾತ್ವಿ. ಇಬ್ಬರಿಗೆ ನೆನದಾಳ, ಇಬ್ಬರಿಗೆ ನೆನದಾಳಕಿ. ಮಲ್ಲಯ್ಯ ಬಿಟ್ರ ಬರ್ಮ, ಇಬ್ಬರೂ ದೇವರಂತೆ ತಿಳ್ಕೊಂಡು ನಡೆದಾಳ. ಅದಕ್ಕೆ ಪತಿವ್ರತ ಧರ್ಮದೊಳಗ ಅಗಾಧವಾದಂಥ ಶಕ್ತಿ ಅದು. ಪತಿವ್ರತ ಧರ್ಮ ಅಂತಂದ್ರೆ ಬಹಳ ಹೈರಾಣದ ಕೆಲಸ ಇಲ್ಲ ಅದು. ಪತಿವ್ರತ ಧರ್ಮ ಕಲಸು ಫಲಿಸುದು ಅಂತಂದ್ರ ಸರಳ ಸೂತ್ರ, ಗಂಡ ಏನು ಹೇಳ್ತಾನ ಅದು ಕೇಳೋದು, ಇಷ್ಟೇ ಪತಿವ್ರತ ಧರ್ಮ ಅಂತಂದ್ರೆ. ಗಂಡ ಇವತ್ತು ನೀರು ಬೇಡದ ಅಂದ್ರೆ ನೀವು ನಾಳೆಗೆ ತಂದು ಕೊಟ್ರಿ ಅಂದ್ರೆ ಅದು ಪತಿವ್ರತ ಧರ್ಮ ಅಲ್ಲ. ಒಂದು ಮರುಕ್ಷಣನೂ ಮಾತಾಡೋದಿಲ್ಲ. ಹಿಂಗ ಬೇಡದ ಅಂತಂದ್ರೆ ಹಿಂಗೆ ಕೊಟ್ಟು ಬಿಡಬೇಕು. ಗೆರೆ ಹಾಕಿದ್ರೆ ಯಾರು ದಾಟಂಗಿಲ್ಲ ಅವರು ಪತಿವ್ರತೆಯರು. ಗಂಡನ ಗೆರೆ ದಾಟಬಾರದು. ನಮ್ಮ ಹೆಂಡ್ರು ಇವತ್ತು ನೀರು ಬಿಡೋದ್ರೆ ನಾಳೆ ತಂದು ಕೊಡ್ತಾವ, ಅದು ಪತಿವ್ರತ ಧರ್ಮ ಅಲ್ಲ. ಗಂಡ ಹೇಳಿದ್ದನ್ನು ಕೇಳಬೇಕು. ಒಬ್ಬ ಹೆಣ್ಮಗಳು ನೆಲ ಕುಡ್ತಿದ್ರಳತ್ತ, ನೆಲ್ಲ ನೆಲ್ಲ ನೋಡಿರಲ್ಲ, ಅವಾಗ ನೆಲ್ಲ ಮನೆಯಾಗೆ ಕುಟ್ಟಿ ಅಕ್ಕಿ ಮಾಡ್ತಿದ್ರು. ನೆಲ ಕುಟ್ಕೋತ ಕುಂತಾಳ, ಎದುರಿನ ಮನೆಗೆ ಮಾತಾಡ್ಕೋತ ಕುಂತಾಳ ಬಂದು. ಹೆಣ್ಮಕ್ಳು ಎರಡೆರಡು ಕೆಲಸ ಒಮ್ಮೆ ಮಾಡ್ತಾರ, ಕೈಯನ್ನ ಕೆಲಸ ಬಿಡಂಗಿಲ್ಲ, ಬಾಯನ್ನ ಮಾತು ಬಿಡಂಗಿಲ್ಲ. ಮಾತಾಡ್ತೀರಿ ಹೆಚ್ಚ ತಿಳ್ಕೊಂಡೆ ನಿಮಗೆ ಮಾತೆಯರು ಮಾತೆಯರು ಅಂದಾರ. ಅತಿ ಹೆಚ್ಚು ಮಾತಾಡ್ತೀರಿ ಅಂತ ತಿಳ್ಕೊಂಡು.
ಆಕಿ ನೆಲ ಕುಟ್ಟಕ್ಕಿ ಕುಡ್ತಿದ್ದಳು, ಈಕೆ ಎದುರಿ ಕುಂತಕ್ಕೆ ಹಂಗೆ ಮಾತಾಡ್ತಿದ್ದಳು. ನಡೆದಿತ್ತು ವ್ಯವಹಾರ. ಅಷ್ಟ್ರಾಗ ಈ ನೆಲ ಕುಟ್ಟಕ್ಕಿದ ಗಂಡ ತಂಬಿಗೆ ತೊಗೊಂಡು ಬಂದು ಬಾಗಲ ನಿಂತ ನೀರು ಕೊಡು, ನೀರು ಹಾಕು ಕೈಗೆ ಅಂದ. ನೀರು ಹಾಕ ಕೈಗೆ ಅಂದಕ್ರ ಒಣಕಿ ಮ್ಯಾಲಿತ್ತು, ಅದು ಅಲ್ಲೇ ಬಿಟ್ಟಳು, ಅಲ್ಲೇ ನಿಂತದು. ಹೋಗಿ ಗಂಡಗ ಕೈಗೆ ನೀರು ಹಾಕಿ ಬಂದಳು. ಗಂಡ ಕೈಗೆ ನೀರು ಹಾಕಿ ಬರೋ ತನಕ ಅದು ಅಲ್ಲೇ ಇತ್ತು. ಮತ್ತೆ ಬಂದು ತೊಗೊಂಡು ಕುಟ್ಲಕತ್ತಳು. ಈಕೆ ನೆರಮನೆಗೆ ಗಾಬರಿ ಆದಳು. ಯವ್ವ, ಗಂಡನ ಕೈಗೆ ನೀರು ಹಾಕಿ ಬರೋ ತನಕನೂ ಒಣಕೆ ಅಲ್ಲೇ ನಿಂತಲ್ಲ, ಹೆಂಗ ಅಂದಳಕ್ಕೆ. ಯವ್ವ, ನಾ ಗಂಡ ಮನೆಗೆ ಎಂದ ಬಂದಿದ್ದ ಅಂದಿನ ಹಿಡಿದು ಗಂಡನ ಮಾತು ಒಂದೂ ಮೀರಿಲ್ಲ. ಗಂಡ ಹೇಳಿದ್ದ ಕ್ಷಣನೇ ಮಾಡಿದ. ನನ್ನ ಪತಿವ್ರತ ಧರ್ಮಕ್ಕೆ ಅಡ್ಡಿ ಬರಬಾರದು ಅಂತ ತಿಳ್ಕೊಂಡು ಒಣಕೆ ಅಲ್ಲೇ ನಿಂತದ ಅಂದಳು. ಈಕೆ ಅಂದಳು, ನಾನು ಯಾಕೆ ಮಾಡಬಾರ್ದು? ಮನೆಗೆ ಬಂದು ಬರಬರ ಗಂಡ ಹೇಳಿದ್ರು, ನೋಡಿಲ್ಲಿ ಹೊಸ ಬಾರಿ ಕಟ್ಟಿಗೆ ಕಟ್ಕೊಂಡು ಬಾ, ಬಡಿಗ್ಯಾರ ಮನೆಗೆ ಹೋಗಿ ಒಣಕಿ ಮಾಡಿಸ್ಕೊಂಡು ಬಾ, ಅದರ ತೆಳಗೆ ಅಣಸ್ ಹಾಕೊಂಡು ಬಾ, ಹಸಿದು ಹೊಸದು ಅಣಸ್ ಹಾಕೋದು. ಒಣಕೆ ಮಾಡಿಸ್ಕೊಂಡು ಬಂದ. ಒಣಕೆ ಮಾಡಿಸ್ಕೊಂಡು ಬಂದು ಮಧ್ಯಾಹ್ನದಾಗ ಹೇಳಿದ್ರು, ನೆಲ್ಲ ಕುಟ್ಲಕ್ಕೆ ಕೂತಳಕ್ಕೆ, ನೋಡಿಲ್ಲಿ ನಾನು ನೆಲ ಕುಟ್ಲಕ್ಕೆ ಕುಂಡಿರ್ತ, ನೀ ಚರ್ಗಿ ತೊಗೊಂಡು ಹೋಗು, ಒಣಕಿ ಯಾವಾಗ ಮ್ಯಾಲೆ ಇರ್ತದ ಅವಾಗ ನೀರು ಬೇಡ. ಅವಂದ ಎಂದೂ ಇವ ಹೆಂಡತಿ ಒಂದು ಮಾತು ಹೇಳ್ದವಲ್ಲ. ಹೋದ ಅಗಸಿ ತನಕ ಹೋದ, ನೀರು ಚೆಲ್ಲಿ ಬಂದ. ಮಧ್ಯಾಹ್ನದಾಗ ಎಲ್ಲಿ ಸುಮ್ಮನೆ ಕೆಲಸದ ಕೆಲಸದ ಕೆಲಸ ನೀರು ಚೆಲ್ದ, ನೀರು ಚೆಲ್ಲಿ ಮನೆಗೆ ಬಂದ. ತಾಕತ್ವನ ಹೆಣ್ಮಗಳು ಒಣಕಿ ಭರ್ರತ್ ಹೋಗುದು ಸರ್ರತ್ ಬರೋದು, ಭರ್ರತ್ ಹೋಗುದು ಸರ್ರತ್ ಬರೋದು, ನೀರು ಬಿಡ್ಲಿಕ್ಕೆ ಟೈಮೇ ಸಿಗಲ್ದು. ಒಣಕಿ ಮ್ಯಾಲ ಹೋಗಿತ್ತು, ಧೈರ್ಯ ಗಟ್ಟಿ ಮಾಡಿ ಏ ನೀರು ತೊಗೊಂಡ್ ಬಾ ಅಂದ. ಬಿಟ್ರು ಕೈ ಅಂದ. ಬಿತ್ತರೆ ಹೆಣಾಗಿ ಹೇಳ್ತೇನೆ ನಿಮಗೆ, ಒಂದೇ ದಿನದಾಗ ಏನ್ ಒಣಗಿ ನಿಂದಿರ್ತದ? ಪತಿವ್ರತ ಧರ್ಮ ಅಂತಂದ್ರ ಗಂಡನ ಮನೆಗೆ ಬಂದ ಮ್ಯಾಲ ಒಂದ್ ಇಪ್ಪತ್ತು ವರ್ಷರೇ ಪತಿವ್ರತ ಧರ್ಮ ಪಾಲಿಸದೇವಂದ್ರೆ ನಮ್ಮಲ್ಲಿ ಒಂದು ಶಕ್ತಿ ಬರ್ತದ.
ಅತ್ತ ಇತ್ತ ತಿರುಗುವುದ್ಯಾಕ ಮುತ್ತಿನಂತ ಮನಸ್ಸಿರಬೇಕ, ಸತ್ಯತನದಿ ಗಂಡನ ಕೂಡ, ಸತ್ಯತನದಿ ಗಂಡನ ಕೂಡ ನಿತ್ಯ ಬಾಳ್ವೆ ಮಾಡಬೇಕ. ಅತ್ತ ಇತ್ತ ತಿರುಗುವುದ್ಯಾಕ, ಅತ್ತ ಇತ್ತ ತಿರುಗುವುದ್ಯಾಕ ಮುತ್ತಿನಂತ ಮನಸ್ಸಿರಬೇಕ. ಅತ್ತ ಇತ್ತ ತಿರುಗುವುದ್ಯಾಕ ಮುತ್ತಿನಂತ ಮನಸ್ಸಿರಬೇಕ. ಸತ್ಯತನದಿ ಗಂಡನ ಕೂಡ, ಸತ್ಯತನದಿ ಗಂಡನ ಕೂಡ, ಸತ್ಯತನದಿ ಗಂಡನ ಕೂಡ ನಿತ್ಯ ಬಾಳ್ವೆ ಮಾಡಬೇಕ. ಅತ್ತ ಇತ್ತ ತಿರುಗುವುದ್ಯಾಕ.
ಕುಂಟನಿರಲಿ ಕುರುಡನಿರಲಿ ಗಂಟು ಮಾರಿಯಾಗಿರಲಿ, ಕುಂಟನಿರಲಿ ಕುರುಡನಿರಲಿ ಗಂಟು ಮಾರಿಯಾಗಿರಲಿ, ಬಂಟನೆಂದು ಬಾಳ್ವೆಯ ಮಾಡಿ, ಬಂಟನೆಂದು ಬಾಳ್ವೆಯ ಮಾಡಿ, ಬಂಟನೆಂದು ಬಾಳ್ವೆಯ ಮಾಡಿ ಭಾಗ್ಯವಂತಿಯಾಗಬೇಕಾ. ಅತ್ತ ಇತ್ತ ತಿರುಗುವುದ್ಯಾಕ, ಅತ್ತ ಇತ್ತ ತಿರುಗುವುದ್ಯಾಕ, ಮುತ್ತಿನಂತ ಮನಸ್ಸಿರಬೇಕ. ಅತ್ತ ಇತ್ತ ತಿರುಗುವುದ್ಯಾಕ, ಮುತ್ತಿನಂತ ಮನಸ್ಸಿರಬೇಕ. ಸತ್ಯತನದಿ ಗಂಡನ ಕೂಡ, ಸತ್ಯತನದಿ ಗಂಡನ ಕೂಡ ನಿತ್ಯ ಬಾಳ್ವೆ ಮಾಡಬೇಕ. ಅತ್ತ ಇತ್ತ ತಿರುಗುವುದ್ಯಾಕ. ಬಡವನೆಂದು ಬಲ್ಲಿದನೆಂದು ಭೇದ ಭಾವ ಮಾಡುವುದ್ಯಾಕ, ಬಡವನೆಂದು ಬಲ್ಲಿದನೆಂದು ಭೇದ ಭಾವ ಮಾಡುವುದ್ಯಾಕ. ಒಡೆಯನೆಂದು ಸೇವೆಯ ಮಾಡಿ, ಒಡೆಯನೆಂದು ಸೇವೆಯ ಮಾಡಿ, ಒಡೆಯನೆಂದು ಸೇವೆಯ ಮಾಡಿ ಪುಣ್ಯವಂತಿಯಾಗಬೇಕಾ. ಅತ್ತ ಇತ್ತ ತಿರುಗುವುದ್ಯಾಕ, ಅತ್ತ ಇತ್ತ ತಿರುಗುವುದ್ಯಾಕ, ಮುತ್ತಿನಂತ ಮನಸ್ಸಿರಬೇಕ. ಸತ್ಯತನದಿ ಗಂಡನ ಕೂಡ, ಸತ್ಯತನದಿ ಗಂಡನ ಕೂಡ ನಿತ್ಯ ಬಾಳ್ವೆ ಮಾಡಬೇಕಾ. ಅತ್ತ ಇತ್ತ ತಿರುಗುವುದ್ಯಾಕ. ಜಾಣ ನಿರಲಿ ಕೋಣ ನಿರಲಿ ಹೀನ ರೂಪಿಯಾಗಿರಲಿ, ಜಾಣ ನಿರಲಿ ಕೋಣ ನಿರಲಿ ಹೀನ ರೂಪಿಯಾಗಿರಲಿ, ಮಾನವತಾನೆಂದು ತಿಳಿದು, ಮಾನವತಾನೆಂದು ತಿಳಿದು ಮಾನವತೆಯು ಆಗಬೇಕಾ. ಅತ್ತ ಇತ್ತ ತಿರುಗುವುದ್ಯಾಕ, ಅತ್ತ ಇತ್ತ ತಿರುಗುವುದ್ಯಾಕ, ಮುತ್ತಿನಂತ ಮನಸ್ಸಿರಬೇಕ. ಸತ್ಯತನದಿ ಗಂಡನ ಕೂಡ, ಸತ್ಯತನದಿ ಗಂಡನ ಕೂಡ ನಿತ್ಯ ಬಾಳ್ವೆ ಮಾಡಬೇಕಾ. ಅತ್ತ ಇತ್ತ ತಿರುಗುವುದ್ಯಾಕ.
ಹಳ್ಳಿ ಊರ ಗಂಡನೆಂದು ಮಳ್ಳತನವ ಮಾಡುವುದ್ಯಾಕ? ಹಳ್ಳಿ ಊರ ಗಂಡನೆಂದು ಮಳ್ಳತನವ ಮಾಡುವುದ್ಯಾಕ? ಒಳ್ಳೆ ಮನಸ್ಸಿನಿಂದ ನೋಡಿ, ಒಳ್ಳೆ ಮನಸ್ಸಿನಿಂದ ನೋಡಿ ಒಳ್ಳೆ ಗರತಿಯಾಗಬೇಕಾ? ಅತ್ತ ಇತ್ತ ತಿರುಗುವುದ್ಯಾಕ? ಅತ್ತ ಇತ್ತ ತಿರುಗುವುದ್ಯಾಕ? ಮುತ್ತಿನಂತ ಮನಸ್ಸಿರಬೇಕ. ಸತ್ಯತನದಿ ಗಂಡನ ಕೂಡ, ಸತ್ಯತನದಿ ಗಂಡನ ಕೂಡ ನಿತ್ಯ ಬಾಳ್ವೆ ಮಾಡಬೇಕಾ? ಅತ್ತ ಇತ್ತ ತಿರುಗುವುದ್ಯಾಕ? ಹೆಣ್ಣು ಜಗದ ಕಣ್ಣು ಎಂಬ ಮನ್ನಣೆಯ ಬೇಕ. ಹೆಣ್ಣು ಜಗದ ಕಣ್ಣು ಎಂಬ ಮನ್ನಣೆಯ ಬೇಕ. ಚಿನ್ನದಂತ ಬಾಳ್ವೆಯ ಮಾಡಿ, ಚಿನ್ನದಂತ ಬಾಳ್ವೆಯ ಮಾಡಿ, ಚಿನ್ನದಂತ ಬಾಳ್ವೆಯ ಮಾಡಿ ದೇವರನ್ನು ಮೆಚ್ಚಿಸಬೇಕ. ಅತ್ತ ಇತ್ತ ತಿರುಗುವುದ್ಯಾಕ? ಅತ್ತ ಇತ್ತ ತಿರುಗುವುದ್ಯಾಕ? ಮುತ್ತಿನಂತ ಮನಸ್ಸಿರಬೇಕ. ಅತ್ತ ಇತ್ತ ತಿರುಗುವುದ್ಯಾಕ? ಮುತ್ತಿನಂತ ಮನಸ್ಸಿರಬೇಕ. ಸತ್ಯತನದಿ ಗಂಡನ ಕೂಡ, ಸತ್ಯತನದಿ ಗಂಡನ ಕೂಡ ನಿತ್ಯ ಬಾಳ್ವೆ ಮಾಡಬೇಕ. ಅತ್ತ ಇತ್ತ ತಿರುಗುವುದ್ಯಾಕ? ಅತ್ತ ಇತ್ತ ತಿರುಗುವುದ್ಯಾಕ? ಅತ್ತ ಇತ್ತ ತಿರುಗುವುದ್ಯಾಕ?
ಪತಿವ್ರತ ಧರ್ಮವನ್ನ ಪಾಲಿಸಿಕೊಂಡು ಬಂದಳು. ಒಂದ್ ದಿವಸ ಇಷ್ಟಲಿಂಗ ಪೂಜಾ ಮಾಡ್ತಿರ್ತಾಳ ಮಲ್ಲಮ್ಮ ಮನೆಯೊಳಗ. ಮನೆಯೊಳಗ ಮಲ್ಲಮ್ಮ ಪೂಜಾ ಮಾಡುವಂತ ಸಂದರ್ಭದೊಳಗ ಅಚಾನಕ್ಕಾಗಿ ಭರಮರೆಡ್ಡಿ ಆ ದೇವರು ಮನೆಗೆ ಬರ್ತಾನೆ. ದೇವ್ರ ಮನೆಗೆ ಬಂದ ಕೂಡಲೇ ಮಲ್ಲಮ್ಮಗ ಬಹಳ ಆನಂದ ಆಗ್ತದ. ಹೋಗಿ ಗಂಡನ ಪಾದಕ್ಕೆ ಬೀಳ್ತಾಳೆ. ಭರಮಂತನ ನನ್ನ ಪಾದಿಗೆ ಯಾಕೆ ಬೀಳ್ತಿ ಅಂದ. ಮೊದಲೇ ನಮ್ಮ ಮನೆಯವ್ರು ನನಗೆ ಮುಟ್ಟಬೇಡ ಅಂದಾರ, ಅಂತಾರದ ನೀ ಮುಟ್ಟಿ ನಮಸ್ಕಾರ ಮಾಡಿದಿ ಅಂತಂದ್ರೆ ಏನಿದು, ನನಗೆ ಪಾದಕ್ಕೆ ನಮಸ್ಕಾರ ಮಾಡಬೇಡ, ನಿನ್ನ ದೇವರು ಮಲ್ಲಯ್ಯ ಅದನ, ಮಲ್ಲಯ್ಯ ನಮಸ್ಕಾರ ಮಾಡು. ಅವಾಗ ಮಲ್ಲಮ್ಮ ಅಂತಾಳ, ನನಗ ಮಲ್ಲಯ್ಯನೂ ದೇವ್ರ, ನೀನೂ ದೇವ್ರ.
ಬರಮ್ ನೋಡ್ರಿ ಎಷ್ಟು ಶಾಣೆ ಅದನ. ದೇವ್ರು ಎರಡಿಲ್ಲ ಒಂದೇ ಅದಂತ ಹೇಳ್ತಾರ. ನಾ ಹೆಂಗ ದೇವ್ರಾತ, ಮಲ್ಲ ಹೆಂಗ ದೇವ್ರಾಗ್ತಾನ? ಸತ್ಯ ಸ್ವರೂಪ ಒಂದೇ ಅದ. ಆವಾಗ ಮಲ್ಲಮ್ಮ ಹೇಳ್ತಾಳ, ಅದು ನಿರಾಕಾರ ನಿರ್ಗುಣ. ಯಾರು? ಮಲ್ಲಯ್ಯ. ನೀನು ಸಾಕಾರ ಸಗುಣ. ನೀ ಕಣ್ಣಿಗೆ ಕಾಣಿಸ್ತಿ, ಅವ ಕಣ್ಣಿಗೆ ಕಾಣಿಸಂಗಿಲ್ಲ. ಕಣ್ಣಿಗೆ ಕಾಣುವ ದೇವರು ಅಂತಂದ್ರೆ ಗಂಡನೇ. ಕಣ್ಣಿಗೆ ಕಾಣಲಾರ್ದಂಥ ದೇವರನ್ನ ನೆನಿಬೇಕು, ಕಣ್ಣಿಗೆ ಕಾಣುವಂಥ ದೇವರನ್ನ ನೆನಿಬೇಕು. ಇಷ್ಟು ಹೇಳಿ ಗಂಡ ಹೆಂಡತಿ ಮಾತಾಡ್ಕೊತ ನಿಂತಿರ್ತಾರ. ಅವರಿಬ್ರು ನೆಗೆಣ ಮಕ್ಕಳು ಬಂದು ನೋಡ್ತಾರ. ಅತ್ತೇ ಬರಿಲಿ ಮಲ್ಲೆ ನೋಡ್ರಿ ಹ್ಯಾಂಗ ಹರಟಿ ಹೊಡ್ಲಿಕತ್ತಾಳ, ಗಂಡಗ ಹುಚ್ಚು ಮಾಡ್ಲಕತ್ತಾಳಕಿ. ಅಷ್ಟ್ರಾಗ ಪದ್ಮಮ್ಮ ಬಂದೇ ಬಿಟ್ಟಳು. ಯಾಕೋ ಬರ್ಮ ನಿನಗೆ ಹೆಂಡತಿಗೆ ಮುಟ್ಟಬೇಡ ಅಂದಿದ, ಮಾತಾಡಬೇಡ ಅಂದಿದ, ಯಾಕೆ ಮಾತಾಡ್ಲಕತ್ತಿದಿ? ಇವ ನಾ ಎಲ್ಲಿ ಮಾತಾಡಿದ ಅಂದವ, ಆಕಿನೇ ಮಾತಾಡ್ಸ್ಯಾಳ ನನಗೆ, ನಾ ಸುಮ್ಮನೆ ನಿತ್ಯದ ಅಂದವ. ಅವಾಗ ಭರಮಂತನ ನಿಮಗೆ ಪಾಪ ಬರ್ತದ, ಮಲ್ಲಿಗೆ ನನಗೆ ಯಾವಾಗ ಅಗಲಿಸಿರಿ ಅಂತಂದ್ರೆ ನಿಮಗೆ ಪಾಪ ಬರ್ತದ. ಮದುವೆಯಾಗಿ ಇಷ್ಟು ವರ್ಷ ಆದರೂ ಅವ್ವ ಅಪ್ಪ ನೀವು ಇಬ್ರು ಕೂಡಿನೇ ಇದ್ರಿ. ನಾವು ಸಣ್ಣ ವಯಸ್ಸಿನಾಗ ಯಾಕೆ ಮಕ್ಕಳು ಯಾಕೆ ಗಂಡ ಹೆಂಡತಿ ಅಗಲಿಸ್ತೀರಿ? ಇದು ಪಾಪ ನಿಮಗೆ ಎಂದೂ ಬಿಡಂಗಿಲ್ಲ, ಈ ಪಾಪ ನಿಮಗೆ ಕಾಡೇ ಕಾಡ್ತದ. ಎಷ್ಟು ಹೇಳಿದ್ರು ಕೇಳಂಗಿಲ್ಲ ಪದ್ಮಮ್ಮ. ಆವಾಗ ಪದ್ಮಮ್ಮ ಸ್ವಸ್ಥರಿಗೆ ಹೇಳ್ತಾಳ, ಇನ್ನು ಮಲ್ಲಿ ಮನೆಗೆ ಬರುವುದು ಬೇಡ, ಕಾಡ್ನಾಗೇ ಇರಲಿ, ನೀವು ವಾರಕ್ಕೊಮ್ಮೆ ಬತ್ತಿ ಕಟ್ಟಿಕೊಡ್ರಿ, ಯಾವಾಗ ರೊಟ್ಟಿ ಆಗತ್ತವ ಆವಾಗ ಮನೆಗೆ ಬಂದು ರೊಟ್ಟಿ ಕಟ್ಕೊಂಡು ಹೋಗ್ಲಿ, ಆಕೆ ಅಡವ್ಯಾಗೇ ಇರಲಿ. ನೋಡ್ರಿ, ಈಗಿನ ಕಾಲ ಅಲ್ಲದು, ಎರಡು ಸಾವಿರ ವರ್ಷದ ಹಿಂದ ಎಂಥ ಅರಣ್ಯ ಅದು. ಅಂಥ ಅರಣ್ಯದಾಗ ಹುಲಿ ಕರಡಿ ಸಿಂಹ ಹೆಂಗ ಬದುಕಬೇಕು ಮಲ್ಲಮ್ಮ. ಕಾಡಿನೊಳಗೆ ಬರ್ತಾಳ, ದನ ತಗೊಂಡು ಹೋಗುವಾಗ ಮನೆಯವ್ರು ನೋಡ್ತಾರ, ಮಲ್ಲಿ ಕಾಲಾಗ ಚಪ್ಪಲ್ ಯಾಕೆ ಕಸ್ಕೋರಿ ಅಂದ್ರು. ಕಾಲಾಗಿನ ಚಪ್ಪಲ್ ಕಸ್ಕೊಂಡ್ರು ಮಲ್ಲಮ್ಮನು. ಕಸ್ಕೊಂಡು ಕಳ್ಸದ್ರ ಜಗದೊಡೆಯನಾದಂಥ ಮಲ್ಲಯ್ಯ, ಮಲ್ಲಮ್ಮ ಎಲ್ಲೆಲ್ಲಿ ತಿರುಗಾಡಿ ದನ ಕಾಯ್ತಾಳ ಅಲ್ಲೆಲ್ಲ ಹಳ್ಳ ಕಲ್ಲ ಮುಳ್ಳ ಇಲಿಕತ್ತ ಮಲ್ಲಮ್ಮನ ಪಾದಕ್ಕೆ ಚುಚ್ಚಬಾರದು ಅಂತ ತಿಳ್ಕೊಂಡು ಮಲ್ಲಯ್ಯ ಎಂತ ಸೇವಾ ಮಾಡ್ಯಾನ ನೋಡ್ರಿ ಮಲ್ಲಮ್ಮಂದು. ಆಕಿ ತಿರುಗಾಡುವಂತ ಜಾಗದಾಗಿನ ಹಳ್ಳ ಕಲ್ಲ ಎಲ್ಲ ಐತನ. ಈಕಿ ಪ್ರಾಣಿ ಪಕ್ಷಿಗಳೇನು ಕೆಟ್ಟ ಮಾಡಬಾರ್ದು ಅಂತ ತಿಳ್ಕೊಂಡು ಇಡೀ ಗುಡ್ಡದ ಸುತ್ತೆಲ್ಲ ಪ್ರಾಣಿಗಳನ್ನ ಹೊಡೆದು ಓಡಿಸ್ತಾನೆ. ಹೊಡೆದು ಓಡಿಸಿ ಮಧ್ಯಾಹ್ನ ಆಯಿತು ಅಂತಂದ್ರೆ ಮಲ್ಲಮ್ಮ ಬುತ್ತಿ ಬಿಚ್ಕೊಂಡು ಕುಂಡ್ರಕ್ಕೆ ಮಲ್ಲಯ್ಯ ಅಲ್ಲಿ ಪ್ರತ್ಯಕ್ಷ ಆಗವನೆ. ಯವ್ವ ಏನು ನಡೆದದ, ಊಟ ಮಾಡ್ಲಿಕತ್ತೀನ್ರಿಪ್ಪ, ಬರ್ರಿ ಪ್ರಸಾದ ಮಾಡ್ರಿ ಅಂತಂದಾಗ ಅದರಾಗಿಂದೆ ಒಂದು ಎಟ್ಟಿ ಎತ್ತಿಟ್ಟು ಮಲ್ಲಮ್ಮ ಮಲ್ಲಯ್ಯ ಕೊಡಕ್ಕೆ, ಮಲ್ಲಯ್ಯ ಅದನ್ನೇ ಊಟ ಮಾಡಿ ಈಕೆಗೆ ಬಿಸಿ ಬಿಸಿ ಆದಂಥ ಹೋಳಿಗೆ ಕೊಡಮ್ಮ. ಒಂದೊಂದು ದಿನ ಅರ್ಧ ಊಟ ಮಾಡಿರ್ತಿಳು, ಊಟ ಮಾಡಿದ ಮೇಲೆ ಜಂಗಮ್ ಬರಮ್ಮ ಆ ಎಂಜಲ್ ಎಡಿನೇ ಎತ್ತಿ ಕೊಡ್ತಿದ್ರು.
ಶಬರಿ ನೋಡಿರಲಿಲ್ಲ ರಾಮಗ, ಬಾರೆ ಹಣ್ಣ ಕಡ್ದು ಕಡ್ದು ಇಟ್ಟು ರುಚಿ ರುಚಿ ಇದ್ದುದೇ ತೆಗೆದಿಟ್ಟಿದ್ದಳು. ನೀವು ಭಕ್ತಿಯಿಂದ ಕೊಡ್ರಿ, ಅದು ಎಂಜಲಿರ್ಲಿ ಬೇಕಾದಿರ್ಲಿ, ಅದು ಭಗವಂತಗೆ ಮುಟ್ಟೆ ಮುಟ್ಟುತ್ತದ. ಭಕ್ತಿನೇ ಇದ್ದಿದ್ದಿಲ್ಲ ಒಣ ಡಂಬಾಚಾರ, ಅದಕ್ಕೆ ದೇವ್ರು ನಂಬಂಗಿಲ್ಲ. ನೀವು ದೇವ್ರಿಗೆ ನೈವೇದ್ಯ ತಗೊಂಡು ಬರ್ತೀರಿ ನೋಡ್ಬೇಕು, ತಾಟ್ ಇರ್ತದ, ಅದ್ರ ಮ್ಯಾಲ ಒಂದು ಪವಾಡ ಮುಚ್ಚಿರ್ತೀರಿ. ಅದು ನೋಡಿದ್ರೆ ಉದಯಲಿಂಗತನ ಭಕ್ತ ಪಂಚಾಮೃತತನ ಮ್ಯಾಗಿಂದ. ಅದು ತೆರೆದು ನೋಡಿದ್ರೆ ಒಳಗೆ ಎರಡು ಚಿಬಿಟ್ಟು ಎರಡು ಚಿಬಿಟಿ ಇಟ್ಟು ಹತ್ತದ ಬಾನ ಇದೇ ಇರ್ತದ, ಹೊಟ್ಟೆ ಕಡಿತದ ಒಂದು. ಭಾವಶುದ್ಧದಿಂದ ಕೊಡ್ರಿ. ಭಗವಂತನಿಗೆ ಕೊಡುವಾಗ ಎಲ್ಲ ನೀನೇ, ಇದು ಕೊಟ್ಟವನು ನೀನೇ, ತಗೊಂಡವನು ನೀನೇ, ನಿನ್ನದಲ್ಲದ ಮತ್ತೊಂದು ಯಾವುದೂ ಇಲ್ಲ ಭಗವಂತ, ಕೊಡವನು ನೀನೇ, ಕೊಳ್ಳವನು ನೀನೇ. ಈ ಭಾವದಿಂದ ಮಲ್ಲಮ್ಮ ಜಂಗಮನಿಗೆ ಪ್ರಸಾದ ಮಾಡಿಸ್ತಿದ್ರು. ಒಂದು ವಾರದ ತನಕ ಕುಳ್ಳು ಹಚ್ಚೆಚ್ಚಿ ಕುಳ್ಳು ಹಚ್ಚೆಚ್ಚಿ ಹಿತ್ತಲ್ದಾಗಿಟ್ಟು ಆ ವಾರ ಆದ ಮ್ಯಾಲ ಮನೆಗೆ ಬಂದು ಬುತ್ತಿ ತಗೊಂಡು ಹೋಗಕ್ಕೆ ಬಂದ ಮ್ಯಾಲ ಮತ್ತೆ ಕೆಲಸ ಹಚ್ಚೋರು ಮನೆಯನವರೆಲ್ಲ, ನೀರು ತಗೊಂಡು ಬಾ ಅಂತ ಹೇಳೋರು, ಬಗ್ಯಾಣ ಹೋಗ್ಲಿಕ್ಕೆ ಹಚ್ಚೋರು. ಅವ್ರು ಏನು ಕೆಲಸ ಹೇಳ್ತಾರ ಅದೆಲ್ಲನೂ ಮಾಡಕ್ಕೆ ಮಾಡಿ ಮತ್ತೆ ಅಡವಿಗೆ ದನ ಕಾಯ್ಲಿಕ್ಕ ಹೋಗಿಬಿಡಕ್ಕೆ. ದನ ಕಾಯ್ದು ಕಾಯ್ದು ದನ ಕಾಯ್ದು ಕಾಯ್ದು ಕುಳ್ಳು ಹಚ್ಚಿರ್ತಾಳೆ. ಕುಳ್ಳು ಹಚ್ಚೆಚ್ಚಿ ಕುಳ್ಳು ಹಚ್ಚೆಚ್ಚಿ ಹಿತ್ತಲ್ದಾಗ ತಂದು ಬಾನ್ ಹುಟ್ಟಿರ್ತಾಳೆ. ಒಂದಿನ ಸ್ವಸ್ಥರು ಬಂದು ನೋಡ್ತಾರೆ, ಹಿತ್ತಲ್ದಾಗ ಒಂದು ಕುಳ್ಳು ಇಲ್ಲ, ಎಲ್ಲ ಕುಳ್ಳ ನೆರಮನೆಗೆ ತುಡುಗು ಮಾಡ್ಕೊಂಡು ಹೋಗ್ಯಾಳ. ಇವರಿಬ್ರು ನಾಗಮ್ಮ ಬಸಮ್ಮ ಬಂದು ಹೇಳ್ತಾರ, ಅತ್ತಿ ಮಲ್ಲಿ ಯಾರಿಗೋ ಕುಳ್ಳು ಮಾರಿ ಅಡವ್ಯಾಗ ಒಬ್ಬನಿಗೆ ಜಂಗಮ್ಮಗೆ ಇಟ್ಕೊಂಡಾಳ, ಅವನಿಗೆ ರೊಕ್ಕ ಒಯ್ದು ಕೊಡ್ಲಿಕ್ಕತ್ಯಾಳ. ನೋಡ್ರಿ ಎಂತ ಅಪವಾದ ಕೊಡ್ತಾರ ಮಲ್ಲಮ್ಮನ ಮೇಲೆ. ಮಲ್ಲಿ ಕುಳ್ಳೆಲ್ಲ ಮಾರಿ ಜಂಗಮ್ಮಗೆ ರೊಕ್ಕ ಕೊಡ್ಲಕತ್ಯಾಳ, ಅವನ ಜೋಡಿ ಸಂಬಂಧ ಇಟ್ಟುಕೊಂಡಾಳ, ನೀವೇ ತಾಕೀತು ಮಾಡ್ರಿ ಅಂತಂದಾಗ ಮುಂದೆ ಎರಡು ಮೂರು ದಿನ ಆದ ಮ್ಯಾಲ ಮಲ್ಲಮ್ಮ ಕುಳ್ಳು ತಗೊಂಡು ಬರ್ತಾಳ. ಕುಳ್ಳು ತಗೊಂಡು ಬಂದು ಹಿತ್ತಲ್ದಾಗ ಹೋಗಿ ನೋಡ್ತಾಳ, ಒಂದು ಕುಳ್ಳಿರೋದಿಲ್ಲ. ಆವಾಗ ಹಿತ್ತಲ್ದಾಗ ನೋಡಿದ್ರಾಗ ನೆರೆಮನೆಕ್ಕೆಲ್ಲ ಕುಳ್ಳು ತುಡುಗು ಮಾಡಿರ್ತಾಳ. ನೆರೆಮನೆಕ್ಕೆಲ್ಲ ಕುಳ್ಳು ತುಡುಗು ಮಾಡಿದಾಗ ಮಲ್ಲಮ್ಮ ಹೋಗಿ ಹೇಳ್ತಾಳ, ಯವ್ವ ನಮ್ಮ ಮನೆಯವ್ರು ಮೊದಲೇ ನನಗೆ.